ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅನುರಾಧನಾ. ಶ್ರೀ ವಾಸವಿ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಪ್ರಥಮ PUC ವಿದ್ಯಾರ್ಥಿನಿಯಾಗಿ ಅಧ್ಯಯನ ಮಾಡುತ್ತೇನೆ. ಇದು ನನ್ನ ವಿಷಯ ಏನೆಂದರೆ, ಹೆಚ್ಚುತ್ತಿರುವ ಭಯೋತ್ಪಾದನೆಯ ನಿವಾರಣೆಯಲ್ಲಿ ನಾವು ಭಾರತೀಯರ ಪಾತ್ರ. ಇಂದು ಈ ಭಯೋತ್ಪಾದನೆ ಎನ್ನುವ ಪದವೇ ತಿಳಿಸುವಂತೆ ಭಯವನ್ನು ಉತ್ಪಾದನೆ ಮಾಡುವುದೇ ಇದರ ಮೊದಲ ಗುರಿ. ಈ ಭಯೋತ್ಪಾದನೆ ಎನ್ನುವುದು ಆಂಗ್ಲ ಭಾಷೆಯಲ್ಲಿ ಟೆರರಿಸಂ ಎನ್ನುವುದು. ಈ ಟೆರರಿಸಂ ಎನ್ನುವ ಪದವು ಲ್ಯಾಟಿನ್ ಭಾಷೆಯ ಟೆರರಿ ಎಂಬ ಪದದಿಂದ ಉತ್ಪನ್ನ. ಈ ಟೆರರಿ ಎಂಬುದು ಮೊಟ್ಟ ಮೊದಲನೇದಾಗಿ ಫ್ರೆಂಚ್ ಕ್ರಾಂತಿಯಲ್ಲಿ ಬಳಸಲಾಯಿತು. ಇಂದು ನಮ್ಮಂತ ದೊಡ್ಡ ರಾಷ್ಟ್ರವಾಗಿರುವಂತಹ ಭಾರತವನ್ನು ಅದನ್ನು ಹಿಂದೆಳೆಯಲು ಈ ಭಯೋತ್ಪಾದನೆ ಮೂಲ ಗುರಿಯಾಗಿದೆ. ಇನ್ನು ನಾವು ಭಯೋತ್ಪಾದನೆ ಎಷ್ಟೆಲ್ಲ ನರಕವನ್ನು ಅನುಭವಿಸಿದೆ ಎಂದು ಭಾರತೀಯರಿಗೆ ಮಾತ್ರ ಗೊತ್ತು. ಇಂದು ಪ್ರಮುಖವಾಗಿ ಐದು ಭಯೋತ್ಪಾದನಾ ಹಗರಣಗಳನ್ನು ನೋಡಿ. ಕಾನಾ ಹೈಜಾಕ್ ಇರ್ಬೋದು, ಮುಂಬೈ ಟೆರರ್ ಅಟ್ಯಾಕ್ ಇರ್ಬೋದು, ಪಾರ್ಲಿಮೆಂಟ್ ಅಟ್ಯಾಕ್ ಇರ್ಬೋದು, ಉರಿ ಅಟ್ಯಾಕ್ ಇರ್ಬೋದು, ಪುಲ್ವಾಮಾ ಅಟ್ಯಾಕ್ ಇರ್ಬೋದು. ಪುಲ್ವಾಮಾ ಅಟ್ಯಾಕ್ ಅಂತೂ ಇಡೀ ಜಗತ್ತೇ ಭಾರತವನ್ನು ಹಿಂದಿರುಗಿ ನೋಡುವಂತೆ ಮಾಡಿ. ಆ ಪುಲ್ವಾಮಾ ಅಟ್ಯಾಕ್ದಲ್ಲಿ ನಮ್ಮ ಭಾರತೀಯ 40 ಸೈನಿಕರು ಹುತಾತ್ಮರಾದರು. ಅದನ್ನು ಈಡೇರಿಸಿಕೊಳ್ಳಲು ಭಾರತ ಸರ್ಕಾರವು ಮೋದಿಯವರ ಆದೇಶದಿಂದ ಒಂದು ದೊಡ್ಡ ಮಿಷನ್ ಅನ್ನು ಕೈಗೊಂಡಿತು. ಅದೇ ಆ ಮಿಷನ್ ಅನ್ನು ಕೈಗೊಂಡ ನಂತರ ಇಡೀ ಜಗತ್ತೇ ಭಾರತವನ್ನು ನೋಡಿ ನಿಬ್ಬೆರಗಾಯಿತು. ಅದು ಯಾವ ಅಟ್ಯಾಕ್, ಅದು ಯಾವ ಮಿಷನ್ ಅಂದ್ರೆ ಬಾಲ್ಕೋಟ್ ಏರ್ ಸ್ಟ್ರೈಕ್. ಈ ಸ್ಟ್ರೈಕ್ ಇಂದ ಯಾವುದೇ, ನಾವು ಮೊದಲೇ ಹೇಳ್ತಿದ್ದೇನೆ, ಯಾವುದೇ ದೇಶವನ್ನು, ಯಾವುದೇ ರಾಷ್ಟ್ರವನ್ನು, ಯಾವುದೇ ಸಮಾಜವನ್ನು, ಯಾವುದೇ ಜಾತಿಯನ್ನು ನಾವು ದೋರುವುದಿಲ್ಲ. ಇಂದು ಈ ಬಾಲ್ಕೋಟ್ ಏರ್ ಸ್ಟ್ರೈಕ್ ಇಂದ ನಾವು ಪಾಕಿಸ್ತಾನಿಯರ ಕೇವಲ ಭಯೋತ್ಪಾದನೆ ಕೇಂದ್ರಗಳನ್ನು ಗುರಿ ಮಾಡಿಸಿಕೊಂಡು ಸತತ 300 ಭಯೋತ್ಪಾದನೆಯರನ್ನು ನಿರ್ಮೂಲನೆ ಮಾಡಿ, 300 ಭಯೋತ್ಪಾದನೆ ಸದಸ್ಯರನ್ನು ನಿರ್ಮೂಲನೆ ಮಾಡಿ ನಮ್ಮ ದೇಶದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದೇವೆ. ಅಂದು ಕೇವಲ 21 ಗಂಟೆಯಲ್ಲಿ ಮಾಡುವಂತಹದ್ದು ಒಂದು ಮಿಷನ್ ಇಡೀ ಜಗತ್ತೇ ಭಾರತವನ್ನು ಹಿಂದೊರೆ ಮಾಡಿತು. ಈ ಭಯೋತ್ಪಾದನೆಗೆ ಕಾರಣಗಳೆಂದರೆ ನಿರುದ್ಯೋಗ, ಅನಕ್ಷರತೆ, ಬಡತನ, ಶಿಕ್ಷಣದ ಕೊರತೆ. ಈ ಎಲ್ಲಾ ಕೊರತೆಯ ಜೊತೆಗೆ ನಾವೆಲ್ಲರೂ ಹೇಳುವಂತೆ ಭಾರತವು ವಿವಿಧತೆಯಲ್ಲಿ ಏಕತೆ. ಇಂತಹ ವಿವಿಧತೆಯಲ್ಲಿ ಏಕತೆಯನ್ನು ಭಂಗ ಮಾಡುವುದೇ ಭಯೋತ್ಪಾದನೆಯ ಮೂಲ ಗುಣ. ನಾವು ಈ ಜಾತಿ, ಮತ, ಧರ್ಮ ಎಂದು ಭೇದ ಭಾವ ಮಾಡೋದು. ಇಲ್ಲಿ ಯಾವುದೇ ಜಾತಿ ದೊಡ್ಡದಲ್ಲ, ಹಿಂದೂ ದೊಡ್ಡದಲ್ಲ, ಇಸ್ಲಾಂ ದೊಡ್ಡದಲ್ಲ, ಮುಸ್ಲಿಂ ದೊಡ್ಡದಲ್ಲ, ಯಾವುದೇ ಗ್ರಂಥ ದೊಡ್ಡದಲ್ಲ, ಭಗವದ್ಗೀತೆ ದೊಡ್ಡದಲ್ಲ, ಕುರಾನ್ ದೊಡ್ಡದಲ್ಲ, ಬೈಬಲ್ ದೊಡ್ಡದಲ್ಲ. ಹೌದು, ದೊಡ್ಡದು ಅದು ಯಾವುದಂದ್ರೆ ನಾವು ಭಾರತೀಯರು ಎಂಬುವ ಜಾತಿ ದೊಡ್ಡದು, ನಮ್ಮ ಗ್ರಂಥವಾಗಿರುವಂತಹ ಸಂವಿಧಾನ ದೊಡ್ಡದು. ನಾವು ಯಾವಾಗ ನಮ್ಮ ದೇಶ ಪ್ರೇಮ ನಮ್ಮಲ್ಲಿ ಉದ್ಭವಿಸುತ್ತೇವೆಯೋ, ಭಾರತೀಯರಾದ ನಾವು ಯಾವಾಗ ನಮ್ಮ ದೇಶ ಪ್ರೇಮವನ್ನು ಉದ್ಭವಿಸಿಕೊಳ್ಳುತ್ತೇವೆ, ಆವಾಗ ಮಾತ್ರ ಭಯೋತ್ಪಾದನೆಯ ನಿರ್ಮೂಲನೆಯಲ್ಲಿ ನಮ್ಮ ಸಹಕಾರ ತೊಡಗುತ್ತೆ. ಮೊನ್ನೆ ತಾನೇ ರೀಸೆಂಟ್ ಆಗಿ ನಡೆದಿರುವಂತಹ ಘಟನೆ, ಬೆಂಗಳೂರಿನಲ್ಲಿ ನಡೆದಂತ ರಾಮೇಶ್ವರಂ ಕೆಫೆ. ಆ ಕೆಫೆಯಲ್ಲಿ ನಡೆದಂತ ಒಂದು ಘಟನೆ ಸತತ 6 ತಿಂಗಳವಾಗಿ ಬೆಂಗಳೂರನ್ನು ಸ್ತಬ್ಧವಾಗಿತ್ತು. ಅಲ್ಲಿ ಹೋಗಲು ಜನರು ಸಹ ಭಯಪಡುತ್ತಿದೆ. ಅದು ಅವರ ಮೂಲ ಗುರಿ. ಇಂದು ಪ್ರತಿಯೊಬ್ಬ ಯುವಕರು, ವಿದ್ಯಾರ್ಥಿಗಳು, ಇಂದಿನ ಮಕ್ಕಳೇ ನಾಳಿನ ಪ್ರಜೆ. ಇಂದಿನ ಮಕ್ಕಳಾಗಿರುವಂಥ ನಾವೆಲ್ಲರೂ ಸಹ ಭಯೋತ್ಪಾದನೆಯ ವಿರುದ್ಧ ಹೋರಾಡುವುದನ್ನು ಕಲಿತುಕೊಳ್ಳಬೇಕು. ಯಾವಾಗ ನಾವು ಭಯೋತ್ಪಾದನೆಯ ವಿರುದ್ಧ ಹೋರಾಡುತ್ತೇವೆ, ನಮ್ಮ ತಾಯ್ನಾಡ ಮೇಲೆ ಪ್ರೀತಿ, ಪ್ರೇಮ, ವಿಶ್ವಾಸ, ದೇಶ ಪ್ರೇಮ, ಇಂಥ ಎಲ್ಲ ದೊಡ್ಡ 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 ಸಾಧನೆಗಳನ್ನು ಮಾಡಬೇಕಂದ್ರೆ ತಾಯ್ನಾಡು ಬೇಕು. ದೇಶವಿಲ್ಲದೆ ಜಾತಿ ಇಲ್ಲ, ಪಂಗಡ ಇಲ್ಲ, ಧರ್ಮ ಇಲ್ಲ. ದೇಶವಿಲ್ಲದೆ ನಾವು ಇಲ್ಲ. ದೇಶವನ್ನು ರಕ್ಷಣೆ ಮಾಡಬೇಕಂದ್ರೆ ಆ ಭಯೋತ್ಪಾದನೆ ನಿರ್ಮೂಲನೆ ತೊಡಗಾಕಬೇಕು. ಇಲ್ಲಿ ನಾನು ಮೊದಲೇ ಹೇಳಿದ್ದೀನಿ, ಯಾರನ್ನೂ ಸಹ ದೂಷಿಸುವುದಿಲ್ಲ. ರಾಜಕಾರಣಿ ವ್ಯಕ್ತಿಗಳು ಸಹ, ಕೆಲವೊಬ್ಬ ರಾಜಕಾರಣಿ ವ್ಯಕ್ತಿಗಳು ಸಹ ಭಯೋತ್ಪಾದನೆಗೆ ಸಹಾಯ ಮಾಡುತ್ತಾರೆ. ಏಕೆಂದರೆ ತಮ್ಮ ಪಕ್ಷ ಆಡಳಿತಕ್ಕೆ ಬರಬೇಕು. ವಿರೋಧ ಪಕ್ಷಗಳು ಆಡಳಿತ ಇರುವಂತಹ ಸಂದರ್ಭದಲ್ಲಿ ಅವರು ಭಯೋತ್ಪಾದನೆಗೆ ಪ್ರಚೋದನೆ ನೀಡುತ್ತಾರೆ. ಅದರ ಪ್ರತಿಫಲವಾಗಿ ಇಂದು ಯುವ ಪೀಳಿಗೆಯು ಭಯೋತ್ಪಾದನೆಗೆ ತೊಡಗಿಕೊಳ್ಳುತ್ತಿದೆ. ಯಾವಾಗ ಭಯೋತ್ಪಾದನೆ ಆಗುತ್ತದೆ ಅಂದ್ರೆ ಆಮಿಷ ಒಡ್ಡುತ್ತಾರೆ, ನಿನಗೆ ಇಷ್ಟು ಗೌರವ ಕೊಡ್ತೀನಿ, ನಿನ್ಗೆ ಇದನ್ನು ಮಾಡ್ತೀನಿ, ನಿನ್ಗೆ ಅದನ್ನ. ನಮ್ಗೆ ಬೇಡ ರೀ. ನಮ್ಮ ಭಾರತದ ಸ್ವತಂತ್ರ ನಾವು ಎಷ್ಟು ಕಷ್ಟಪಟ್ಟು ಪಡೆದುಕೊಂಡೇವೆ, ಅದನ್ನು ಯೋಚನೆ ಮಾಡಬೇಕು. ಆ ಪುಲ್ವಾಮಾ ಅಟ್ಯಾಕ್ನಲ್ಲಿ 40 ಜನ ಸೈನಿಕರನ್ನು ಕಳೆದುಕೊಂಡೇವು ನಾವು. 40 ಜನ ಯುವ ಸೈನಿಕರನ್ನು ಕಳೆದುಕೊಂಡ ಪರಿಸ್ಥಿತಿ ಕೇವಲ ಭಾರತೀಯರಿಗೆ ಮಾತ್ರ ಗೊತ್ತು. ಅಲ್ಲಿ ಯಾರದ್ದೂ ಸಹ ತಪ್ಪಿದ್ದಿಲ್ಲ. ಕೇವಲ ಶ್ರೀನಗರದಲ್ಲಿರುವಂತಹ ಒಂದು ಜಿಲ್ಲೆಯಲ್ಲಿ ಆ ಪುಲ್ವಾಮಾ ಅಟ್ಯಾಕ್ ಆಯಿತು. ಅಂತಹ ಸಂದರ್ಭದಲ್ಲಿ ನಾವು ಭಾರತೀಯರು ತೆಗೆದುಕೊಂಡೆವು. ಯಾವುದೇ ಸೈನಿಕರಿಗೂ ಸಹ ಮತ್ತೊಮ್ಮೆ ಮುಟ್ಟಬೇಕೆಂದರೆ ಹಿಂದೇಟಾಕಬೇಕು. ಭಯೋತ್ಪಾದನೆಯ ನಿರ್ಮೂಲನೆಯಲ್ಲಿ ಭಾರತೀಯರ ಪಾತ್ರ ಅತ್ಯಂತ ಪ್ರಮುಖವಾದದ್ದು. ಇಂದು ನಾವು ಕೇವಲ ಒಬ್ಬ ಕರ್ನಾಟಕದ ಸದಸ್ಯನಾಗಿ ಯೋಚನೆ ಮಾಡುವುದಲ್ಲ, ಕೇವಲ ಒಬ್ಬ ಜನಾಂಗದ ಸದಸ್ಯನಾಗಿ ಯೋಚನೆ ಮಾಡುವುದಲ್ಲ, ಭಾರತೀಯ ಸದಸ್ಯನಾಗಿ ಯೋಚನೆ ಮಾಡಿದರೆ ಮಾತ್ರ ಭಯೋತ್ಪಾದನೆ ನಿವಾರಣೆಯನ್ನು ನಾವು ಮಾಡಬಹುದು. ಅಷ್ಟೇ ಅಲ್ಲ, ಇಂದು 2024ನೇ ಶತಮಾನದಲ್ಲಿ ಇದ್ದೂ ಸಹ ನಾವು ಭಯೋತ್ಪಾದನೆಯನ್ನು ನಿವಾರಣೆ ಮಾಡುವಲ್ಲಿ ಯಶಸ್ವಿಯಾಗಿಲ್ಲ. ಯಾಕಂದ್ರೆ ನಮ್ಮಲ್ಲಿರುವಂಥ ಭೇದ ಭಾವ, ನಾವು ಬೇರೆ ಧರ್ಮದ ಅಥವಾ ಬೇರೆ ಜಾತಿಯನ್ನು ಕೀಳಾಗಿ ಕಾಣುತ್ತಾರೆ. ಎಲ್ಲರೂ ಅಂತ ಹೇಳುವ ಕೆಲವೊಬ್ಬ ವ್ಯಕ್ತಿಗಳು ಬೇರೆ ಧರ್ಮದ, ಬೇರೆ ಜಾತಿಯ ತತ್ವಗಳನ್ನು, ವ್ಯಕ್ತಿಗಳನ್ನು ಕೀಳಾಗಿ ಕಂಡಾಗ ಅಲ್ಲಿಯೂ ಸಹ ಭಯೋತ್ಪಾದನೆಗೆ ಪ್ರಚೋದನೆ ನೀಡುತ್ತಾರೆ.